ಈ ತಲೆಮಾರಿನಲ್ಲಿ ಕಟ್ಟಡ ಮತ್ತು ಇನ್ನಿತರ ನಿರ್ಮಾಣ ಹಂತಗಳಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ನಮ್ಮ ಮೊಬೈಲ್ನಲ್ಲಿ ಫೋಟೋಗಳ ಮುಖಾಂತರವೇ ನೋಡಬಹುದಾಗಿದೆ. ಆದರೆ ನೂತನ ಆವಿಷ್ಕಾರಗಳನ್ನು ಕಣ್ತುಂಬಿಕೊಂಡು ನಮ್ಮ ಕಲ್ಪನೆಗೆ ತಕ್ಕಂತೆ ಮನೆ ನಿರ್ಮಾಣವನ್ನು ಅತ್ಯದ್ಭುತವಾಗಿ ನಿರ್ಮಿಸಬಹುದಾಗಿದೆ ಎಂದು ಹಿರಿಯ ಇಂಜಿನಿಯರ್ ನಟರಾಜ್ ಅವರು ತಿಳಿಸಿದರು.
ಅನ್ನೋ ಒಂದು ಕಂಪನಿ ಇಂದ ಇವತ್ತು ಈ ಒಂದು ಎಕ್ಸ್ಪೋ ಅಥವಾ ಎಕ್ಸಿಬಿಷನ್ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗೂ ಸಂತೋಷದ ವಿಚಾರ. ಈ ಮ್ಯಾನುಫ್ಯಾಕ್ಚರರ್ಸ್ಗಳಿಂದ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ಪ್ರಾಡಕ್ಟ್ಗಳು ಪ್ರತಿ ವರ್ಷ ಬರ್ತಾನೆ ಇರುತ್ತೆ. ಅದನ್ನ ಅವರು ಒಂದು ಚಿತ್ರದಲ್ಲೋ ಅಥವಾ ಒಂದು ಆ್ಯಪಲ್ಲೋ ತೋರಿಸೋದಕ್ಕಿಂತ ನಾವು ಕಣ್ಣಲ್ಲಿ ನೋಡಿದ್ರೆ ಅದರ ಪರಿಪೂರ್ಣವಾದಂಥ ಟೆಕ್ನಿಕಾಲಿಟಿನೂ ಅರ್ಥ ಮಾಡ್ಕೊಳ್ಬೋದು. ಅವ್ರ ಜೊತೆ ನಾವು ಹೆಚ್ಚು ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ.
ಅವರು ಶುಕ್ರವಾರ ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಬಿಲ್ಟೆಕ್ ಎಂಬ ಶೀರ್ಷಿಕೆಯಡಿಯಲ್ಲಿ ಕಟ್ಟಡ ನಿರ್ಮಾಣ ಸಾಮಗ್ರಿಗಳ ಉಚಿತ ವಸ್ತು ಪ್ರದರ್ಶನದ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು. ಗೃಹ ನಿರ್ಮಾಣ ಪ್ರತಿಯೊಬ್ಬರ ಕನಸಾಗಿದ್ದು, ತಮ್ಮ ಇಷ್ಟದಂತೆ ಇಚ್ಛೆಗೆ ಅನುಗುಣವಾಗಿ ಕಡಿಮೆ ದರದಲ್ಲಿ ಇಂದಿನ ಹೊಸ ಆವಿಷ್ಕಾರಗಳನ್ನು ಅಳವಡಿಸಿಕೊಂಡು ಗೃಹ ನಿರ್ಮಾಣ ಮಾಡಲು ಇಂತಹ ಬಿಲ್ಟೆಕ್ ಎಕ್ಸ್ಪೋ ಪ್ರದರ್ಶನ ಬಹಳ ಸಹಕಾರಿಯಾಗಿದ್ದು, ತಮಗೆ ಅನುಕೂಲವಾಗುವಂತಹ ಕಟ್ಟಡ ವಿನ್ಯಾಸವನ್ನು ಈ ಮೇಳದಲ್ಲಿ ಅಂದಾಜಿಸಬಹುದಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ವಸ್ತುಗಳನ್ನು ಚಿಕ್ಕಮಗಳೂರು ನಗರವಾಸಿಗಳಿಗೆ ಉಣಬಡಿಸುತ್ತಿರುವ ಈ ವಸ್ತು ಪ್ರದರ್ಶನ ಗ್ರಾಹಕರೊಂದಿಗೆ ಅತ್ಯುತ್ತಮ ಬಾಂಧವ್ಯ ಬೆಸೆಯುವುದರಲ್ಲಿ ಸಂಶಯವಿಲ್ಲ. ಈ ಮೇಳದ ಸದುಪಯೋಗವನ್ನು ಚಿಕ್ಕಮಗಳೂರು ನಗರದ ಪ್ರತಿಯೊಬ್ಬರು ನಾಗರಿಕರು ಉಪಯೋಗಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ.
ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಇಂಜಿನಿಯರ್ ಸಂಘದ ಜಿಲ್ಲಾಧ್ಯಕ್ಷ ಜಿ ರಮೇಶ್ ಮಾತನಾಡಿ, ಕಟ್ಟಡ ನಿರ್ಮಾಣವಾದ ಬಳಿಕ ಕಟ್ಟಡದ ವಿನ್ಯಾಸದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸುವ ಜನರಿಗೆ ಕಟ್ಟಡ ನಿರ್ಮಾಣದ ಹಿಂದಿರುವ ಸಾಮಗ್ರಿಗಳ ಬಳಕೆ, ಪರಿಶ್ರಮ ಯಾವುದು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥವಾಗುವುದಿಲ್ಲ. ಅದನ್ನು ಅರ್ಥೈಸಲು ಹಾಗೂ ಅತಿ ಕಡಿಮೆ ದರದಲ್ಲಿ ಮನೆ ಕಟ್ಟುವುದು ತಿಳಿಸಲು ಉತ್ಕೃಷ್ಟ ಗುಣಮಟ್ಟದ ಅಂತಾರಾಷ್ಟ್ರೀಯ ಮಂಡಳಿಯುಳ್ಳ ಸಾಮಗ್ರಿಗಳನ್ನು ಕಡಿಮೆ ದರದಲ್ಲಿ ಖರೀದಿಸಲು ಹಾಗೂ ಅವುಗಳನ್ನು ಕಟ್ಟಡ ನಿರ್ಮಾಣಕ್ಕಾಗಿ ಹೇಗೆ ಬಳಸಿಕೊಳ್ಳಬೇಕು ಎಂಬುದು ಈ ಮೇಳದಲ್ಲಿ ತಿಳಿಸಲಾಗುತ್ತದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಪಡೆದುಕೊಂಡು ಕಟ್ಟಡ ನಿರ್ಮಾಣದ ಬಗ್ಗೆ ಅರಿವು ಪಡೆಯಬೇಕು ಎಂದು ಸಲಹೆ ಮಾಡಿದರು.
ನಿರಂತರವಾಗಿ ಮೇಲ್ದರ್ಜೆಗೆ ಏರಿಸುವ ನಿಟ್ಟಿನಲ್ಲಿ ನಮ್ಮ ಅಸೋಸಿಯೇಷನ್ ಈ ವರ್ಷ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಹಮ್ಮಿಕೊಂಡು ಆ ನಿಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿಯಾನವನ್ನು ಶುರು ಮಾಡ್ಕೊಂಡಿದ್ದೀವಿ.
ಈ ವರ್ಷದಲ್ಲಿ ಈಗಾಗಲೇ ಎರಡು ಟೆಕ್ನಿಕಲ್ ಟಾಕ್ಗಳನ್ನ ನಾವು ಆರ್ಗನೈಸ್ ಮಾಡಿ ನಮ್ಮ ಇಂಜಿನಿಯರ್ಸ್ಗಳಿಗೆ ಕೊಟ್ಟಿದ್ದೀವಿ. ಆ ದಿಶೆಯಲ್ಲಿ ಇನ್ನೊಂದು ಟೆಕ್ನಿಕಲ್ ಟಾಕ್ನ ನಾವು ಆರ್ಗನೈಸ್ ಮಾಡಿದ್ದೀವಿ. ಇದು ನಾಳೆ ಶನಿವಾರ ಸಂಜೆ 6 ಗಂಟೆಗೆ ನಮ್ಮ ಇಂಜಿನಿಯರ್ಸ್ಗಳಿಗೆ SK super steel ಅವರ ವತಿಯಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಟೆಕ್ನಿಕಲ್ ಟಾಕ್ನ ಏರ್ಪಾಡು ಮಾಡಿದ್ವಿ. ಎಲ್ಲ ಮೊಬೈಲ್ಗೆ ಇನ್ವಿಟೇಷನ್ಸ್ ಪ್ರಕಟ ಆಗುತ್ತೆ. ನಾಳೆ ಸಂಜೆ 6 ಗಂಟೆಗೆ ತಾವೆಲ್ಲ ಚಿಕ್ಕಮಗಳೂರು ಕ್ಲಬ್ನಲ್ಲಿರ್ತಕ್ಕಂಥ ಒಂದು ಸಭಾಂಗಣದಲ್ಲಿ ಒಂದು ರೀಇನ್ಫೋರ್ಸ್ಮೆಂಟ್ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರಜ್ಞಾನದ ಮಾಹಿತಿ ಕಾರ್ಯಾಗಾರವನ್ನು ಏರ್ಪಾಡು ಮಾಡ್ಕೊಂಡಿದ್ವಿ.
ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ಮಾತನಾಡಿ, ದೇಶ ಕಟ್ಟುವ ಕಾರ್ಯಗಳಲ್ಲಿ ಇಂಜಿನಿಯರುಗಳ ಪಾತ್ರ ಪ್ರಮುಖವಾಗಿದ್ದು, ಅವರ ಹೊಸ ಆವಿಷ್ಕಾರಗಳನ್ನು ನಮ್ಮ ಜಿಲ್ಲೆಯ ಜನರಿಗೆ ತೋರಿಸುವಂತಹ ಈ ಪ್ರದರ್ಶನ ಬಹಳ ಉಪಯೋಗವಾಗಿದೆ ಮತ್ತು ಇವರ ಉತ್ತಮ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸಬೇಕು ಎಂದು ಹೇಳಿದರು.
ನಮ್ಮ ತಂದೆನೂ ಒಬ್ಬ ಸಿವಿಲ್ ಇಂಜಿನಿಯರ್ ಆಗಿ 70s 80s ಕಾಲದಿಂದಲೂ ಕಳೆದ 2 ವರ್ಷದ ತನಕನೂ ನಿಮ್ಮೆಲ್ಲರಿಗೂ ಪರಿಚಯ ಇದ್ದಾರೆ, MN Thimmappa ಅಂತ. ಅವರು ನಿಮ್ಮ ಅಸೋಸಿಯೇಷನ್ ಅಲ್ಲಿ ಸ್ವಲ್ಪ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂಜಿನಿಯರಿಂಗ್ ವಿಭಾಗಕ್ಕೆ ಚಿಕ್ಕಮಗಳೂರಿನಲ್ಲಿ ಸಣ್ಣ ಪುಟ್ಟದಾದಂಥ ಒಂದು ಪ್ರಾಮಾಣಿಕವಾದ ಸೇವೆಯನ್ನ ಸಲ್ಲಿಸುವ ಮುಖಾಂತರ ನಮ್ಮ ಕುಟುಂಬದಲ್ಲೂ ನಮ್ಮ ರಕ್ತದಲ್ಲೂ ಇಂಜಿನಿಯರ್ಸ್ಗಳ ಒಂದು ಪರಿಚಯ ಇರೋದ್ರಿಂದ ನಮಗೆ ಇಂಜಿನಿಯರ್ಸ್ ಅಂದ್ರೆ ಒಂಥರ ಭಾವನಾತ್ಮಕವಾದ ವಿಚಾರ. ಬಿಲ್ಟೆಕ್ ಅನ್ನೋದನ್ನ ಏನು ನೀವಿವತ್ತು ಪರಿಚಯ ಮಾಡಲಿಕ್ಕೆ ಹೊರಟಿದ್ದೀರಾ, ಇಂಜಿನಿಯರ್ಸ್ಗಳು ಈ ದೇಶವನ್ನ ಕಟ್ಟಂತ ಕೆಲಸನ ಮಾಡ್ತಾ ಇದ್ದೀರಾ. ಇಡೀ ಪ್ರಪಂಚದಲ್ಲಿ ಇಂಜಿನಿಯರಿಂಗ್ ಹೊಸ ಹೊಸ ಆವಿಷ್ಕಾರದೊಂದಿಗೆ ಹೊಸ ಹೊಸ ಟೆಕ್ನಾಲಜಿನ ಇಂಪ್ಲಿಮೆಂಟ್ ಮಾಡಿಕೊಂಡು ತುಂಬಾ ಹೊಸ ಹೊಸ ಬಿಲ್ಡಿಂಗ್ಗಳನ್ನ ನಾವು ಕೆಲವು ದೇಶಗಳಿಗೆ ಹೋದ್ರೆ, ಕೆಲವು ದೊಡ್ಡ ದೊಡ್ಡ ಸಿಟೀಸಿಗೆ ಹೋದ್ರೆ ಇವತ್ತಿನ ಬಿಲ್ಡಿಂಗ್ ಸ್ಟ್ರಕ್ಚರ್ಗಳನ್ನ ನೋಡಿದ್ರೆ ಯಾವ್ಯಾವ ತರದ ಒಂದು ಬಿಲ್ಡಿಂಗ್ಸ್ನ ಮಾಡಿದ್ದಾರೆ ಇಂಜಿನಿಯರ್ಗಳು ಅನ್ನೋದಕ್ಕೆ ಅವರ ಒಂದು ಪರಿಶ್ರಮ ಮತ್ತು ಹೊಸ ಹೊಸ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಏನು ಪ್ರಾಮಾಣಿಕವಾದ ಸೇವೆಯನ್ನ ನಿಮ್ಮ ದೇಶ ಕಟ್ಟಂತ ಕೆಲಸವನ್ನ ಇಂಜಿನಿಯರ್ಗಳು ಮಾಡ್ತಾ ಇದ್ದೀರಾ, ಅದನ್ನ ಗುರುತಿಸ್ತಾ.
ಇವತ್ತು ಬಿಟೆಕ್ಸ್ ಅಂತಕ್ಕಂಥ ಕಂಪ್ನಿ ವಿಶೇಷವಾದ ಮನೆ ಕಟ್ಟೋ ಉಪಕರಣಗಳನ್ನು ಇಲ್ಲಿ ಪ್ರಾಯೋಜನೆ ಮಾಡಿ ಮನೆ ಕಟ್ಟೋಕ್ಕೆ ಹೊಸ ರೀತಿಯಾದಂತಹ ಸಲಕರಣೆಗಳು, ಮರದ ಸಾಮಗ್ರಿಗಳಾಗಿರ್ಬೋದು, ಮೆಟೀರಿಯಲ್ಗಳನ್ನ ಪರಿಚಯಿಸೋಕ್ಕೆ ಚಿಕ್ಕಮಗಳೂರಿಗೆ ಇದೇ ಪ್ರಥಮ ಬಾರಿ ಅವರು ಇಲ್ಲಿ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂತೀನಿ. ಹೆಚ್ಚಿನ ರೀತಿ ಸಾರ್ವಜನಿಕರಾಗಲಿ ತಾವುಗಳಾಗಲಿ ಅದನ್ನು ಜನಗಳಿಗೆ ಪರಿಚಯ ಮಾಡಿ ಸೇಲ್ಸನ್ನ ಜಾಸ್ತಿ ಮಾಡಿಕೊಟ್ರೆ ಹೊಸ ರೀತಿಯ ಟೆಕ್ನಾಲಜಿನ ಜನಗಳಿಗೆ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಇದೊಂದು ಸದವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ.
ಸಿವಿಲ್ ಇಂಜಿನಿಯರ್ಸ್ಗಳು ಈ ಕಾರ್ಯಕ್ರಮಕ್ಕೆ ಸಮಯಕ್ಕೆ ಸರಿಯಾಗಿ ಎಲ್ಲ ಇಂಜಿನಿಯರ್ಸ್ಗಳು ಆಗಮಿಸಿದ್ದೀರಿ. ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕೆಲವು ಮುಖ್ಯಸ್ಥರು ಆಗಮಿಸಿದ್ದೀರಿ. ಅದೇ ರೀತಿ ಇಲ್ಲಿ ಆಗಮಿಸಿರ್ತಕ್ಕಂಥ ವಿವಿಧ ಮಳಿಗೆಯ ಮುಖ್ಯಸ್ಥರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರುಗಳು ಹಾಗೂ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೆ ಇಲ್ಲಿ ಜೆಸಿಸ್ ಅವರಿಗೂ ಎಲ್ಲರಿಗೂ ಸಹ ಇಂದಿನ ಈ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಪರವಾಗಿ ಹಾಗೂ US communication ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಸಿಕೆ ಸುಬ್ಬರಾಯ್, ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಕಾಫಿ ಮಂಡಳಿ ಅಧ್ಯಕ್ಷರಾದ ದಿನೇಶ್ ದೇವರುಂದ, ಇಂಜಿನಿಯರ್ ಸಂಘದ ಅಬ್ದುಲ್ ಕಬೀರ್, ರಾಜೇಗೌಡ, ಕಾರ್ಯಕ್ರಮದ ಆಯೋಜಕರಾದ ಉಮಾಪತಿ ಮತ್ತು ಕಲ್ಮೇಶ್, ಲಯನ್ಸ್ ಸಂಸ್ಥೆಯ ಜಿಲ್ಲಾಧ್ಯಕ್ಷ ಪುಷ್ಪರಾಜ್, ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಚೈತ್ರಗೌಡ ಸೇರಿದಂತೆ ಕನ್ನಡಪರ ಸಂಘಟನೆಯ ಹಲವು ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.